ಇನ್ನೊಬ್ಬರು ನನಗೆ ಬಡಗಿ ಹಿಡ್ಕೊಂಡು ಸಾಕಾಗೋವರೆಗೂ ಇಚ್ಚಿ ಮುಗಿಯೋವರೆಗೂ ಹೊಡೆದ್ರು. ಎಷ್ಟು ಚೀರಾಡಿದ್ರು ಒಬ್ಬರು ಬಂದು ನನಗೆ ಕಾಪಾಡಲಿಲ್ಲ. ಒಬ್ಬ ಹೆಣ್ಮಗಳಾಗಿ ನನ್ನ ರಕ್ಷಣೆ ಮಾಡಬೇಕಾಗಿತ್ತು. ಆಕೆ ನನ್ನ ಕೈ ಹಿಡಿದು ಗಂಡನ ಕಡೆಯಿಂದ ಹೆಣ್ಮಕ್ಳಿಗೆ ಹೊಡಿಲಾಗದಾಗೆಲ್ಲ ಹೊಡೆಸಿದ್ಲು.
ಸಿಂಧನೂರು ತಾಲೂಕಿನ ಪ್ರಶಾಂತ್ ನಗರ ನಿವಾಸಿಗಳಾದ ಗೀತಮ್ಮ ಕೃಷ್ಣ ಎಂಬುವ ದಂಪತಿಗಳಿಗೆ ನಿನ್ನೆ ಬೆಳಗಿನ ಜಾವ ಹಲ್ಲೆ ನಡೆದಿದ್ದು, ಈ ಕುರಿತಂತೆ ವರದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಮೇಲೆ ಹಲ್ಲೆಗೆ ಪ್ರಯತ್ನ ಪಟ್ಟವರು ನಮ್ಮ ಅಣ್ಣಂದಿರು ಮತ್ತು ಅತ್ತಿಗೆ ಸೇರಿಕೊಂಡು ಆಸ್ತಿಯ ವಿಚಾರಕ್ಕಾಗಿ ಹೀಗೆ ಮಾಡಿದ್ದಾರೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸದ್ಯಕ್ಕೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಈ ಕುರಿತಂತೆ ಈ ಪ್ರಕರಣ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಕೃಷ್ಣ ಅಂತೇಳಿ ನಾನು ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತೀನಿ ಸಿಂಧನೂರು ಬಾರ್ ಕೌನ್ಸಿಲ್ನಲ್ಲಿ. ಇಬ್ಬರು ಇವತ್ತಿನ ದಿವಸ ಇಲ್ಲಿ ಅಡ್ಮಿಟ್ ಆಗಿದ್ದ ಕಾರಣ ಏನಂದರೆ, ನಿನ್ನೆ ದಿವಸ ನನ್ನ ಅಣ್ಣಂದಿರು ಮೂರು ಜನ ಕೂಡಿ, ಮೂರು ನಾಲ್ಕು ಜನ ಕೂಡಿ ನನ್ನ ಮೇಲೆ, ನನಗೆ ಮತ್ತು ನನ್ನ ಹೆಂಡತಿ ಮೇಲೆ ಕಟ್ಟಿಗೆ, ರಾಡು, ಕಲ್ಲುಗಳಿಂದ ನಮಗೆ ತಲೆ ಹೊಡೆದಿದ್ದಾರೆ, ಮೈಕೈಗೆ ಹೊಡೆದಿದ್ದಾರೆ. ಏನು ಕಾರಣಪ್ಪ ಅಂತಂದರೆ, ಇದ್ರ ಹಿಂದಿನ ದಿವಸ ಕುಷ್ಟಗಿ ರೋಡ್ ಹತ್ರ ಇರುವಂಥ ಮಳಿಗೆಗಳಿಗೆ ಕೀಲಿ ಹಾಕೋದು, ಶಟರ್ಸ್ ಎಳೆಯೋದು, ಏನು ಮನೆಗೆ ಕೀಲಿ ಹಾಕೋದು ಮಾಡ್ತಾಯಿದ್ರು. ಹಾಗಾಗಿ ಅವೆಲ್ಲ ಮಾಡೋಕೆ ಹೋಗ್ಬೇಡ್ರಿ, ಅದು ತಪ್ಪಾಗತ್ತೆ. ಆಲ್ರೆಡಿ ಪಾಲ ವಿವಾಹ ಪತ್ರವಾಗಿ ನಾವು ಆಲ್ರೆಡಿ ಸಿವಿಲ್ ಮ್ಯಾಟ್ರ್ ನೀವು ಕೇಸ್ ಹೋಗಿರಿ, ಆಲ್ರೆಡಿ ಕೇಸ್ ನಡೀತಾ ಇದೆ, ಅದು ವಿವಾಹ ಕೇಸು ಸಿವಿಲ್ ಮ್ಯಾಟ್ರು, ಅಲ್ಲೇನು ಬಗೆಹರಿಸ್ಕೊಳ್ಳೋಮ ಅಂತ ಹೇಳಿದೆ. ಹಂಗೆ ಅಂದಿದ್ದಕ್ಕೆ ಅವರು ಏ ಅದೆಲ್ಲ ಇದು ಮಾಡೋದಲ್ಲ ಅಂತಂದಾಗ ಪೊಲೀಸ್ ಸ್ಟೇಷನ್ ಹೋದಾಗ ಅಲ್ಲಿ ಅವರು ಕೂಡ ಒಂದು ತಾಸು ಗಂಟ್ಲೆ ಹೇಳಿದರು ಬಸವರಾಜ್ ಸರ್, ನೋಡಪ್ಪ ಜಗಳ ಆಗತ್ತೆ, ಜಗಳ ಮಾಡೋಕೆ ಹೋಗ್ಬೇಡ್ರಿ, ಈ ಥರ ಎಲ್ಲ ಕುಂತ್ಕೊಂಡು ಮಾತಾಡ್ಕೊಡ್ರಿ, ಹಿರಿಯರು ಕರ್ಕೊಡ್ರಿ, ಕರ್ಕೊಂಡು ಮಾತಾಡ್ಕೊಡ್ರಿ ಅಂತೆಲ್ಲ ತಿಳಿಸಿ ಹೇಳಿದಾಗ ಹ್ಞೂ ಅಂತೇಳಿ ಬಂದರು ಇಲ್ಲಿ. ಆದರೂ ಕೂಡ ನಾವು ಅಲ್ಲಿ ಹೇಳಿದ್ವಿ, ನೋಡಿ ಸರ್ ಈಗ ಇವ್ರು ಹೇಳಕ್ಕೆ ಬರೋದಲ್ಲ, ಯಾಕಂದ್ರೆ ಜಗಳ ಮಾಡೋಂಗೆ ಕಾಣ್ತಾರೆ, ನಾವು ಕಂಪ್ಲೇಂಟು ಕೊಟ್ಟಿವಿ ನಿಮ್ಗೆ, ಅವರು ಸ್ವಲ್ಪ ಇದು ಮಾಡಿರಿ ಅಂತ ಹೇಳಿದ್ವಿ. ಅಷ್ಟು ಹೇಳಿದ ಮೇಲೆ ಕೂಡ ಇವರು ಮಾರನೇ ದಿವಸ, ನಿನ್ನೆ ದಿವಸ ಬೆಳಗ್ಗೆ ಮನೆ ಹತ್ರ ಬಂದರು. ಬಂದ ಕೇಶೆ ಏ ಅದು ಮನೆಗೆ ಬರ್ರಿ, ಮನೆಗೆ ಬಂದು ಅಲ್ಲಿ ಮಾತಾಡೋಂಬರ್ರಿ ಅಂತ. ನಾ ಮನೆಗೆ ಬರೋದಲ್ಲಪ್ಪ, ನಾಲ್ಕು ಮಂದಿ ಕೂತ್ಕೊಂಡು ಹಿರಿಯರ ಸಮ್ಮುಖದಲ್ಲಿ ಮಾತಾಡೋಮ ಅಂತ ಹೇಳಿದೆ ನಾನು. ಹೇಳಿದಾಗ ಏ ಮತ್ತು ಹಿರಿಯರು ಅಂತ ಹೇಳ್ತೀರಿ ಅಂತೇಳಿ ಇಷ್ಟೇ ವಿಷಯಕ್ಕಾಗಿ ನಮಗೆ ನನಗೆ ನನ್ನ ಹೆಂಡತಿ ಇಬ್ಬರಿಗೆ ಎಳ್ಕೊಂಡೋಗಿ ದರ ದರ ಎಳ್ಕೊಂಡೋಗಿ ಕಟ್ಗಿಲಿಂದ, ರಾಡ್ಲಿಂದ, ಕಲ್ಲಿಂದ ಜಜ್ಜಿ ನಮ್ಮ ತಲೆ ಹೊಡೆದು ನಮಗೆ ಕೊಲೆವನ್ನೇ ಮಾಡ್ತಾಯಿದ್ರು. ನಾನು ಏನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಶಿವಾನಂದ, ರಾಘವೇಂದ್ರ, ಶ್ರೀನಿವಾಸ ಮತ್ತು ಶೋಭಾಣ್ಣ ಅಂತ 4 ಜನರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು. ಆದರೆ ಯಾವ ಪೊಲೀಸರು ಕೂಡ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ, ಇಲ್ಲೇ ಹೊರಗಡೆ ಅಡ್ಡಾಡ್ತಾ ಇದ್ದಾರೆ. ಹಾಗಾಗಿ ಈ ಮುಖಾಂತರ ಏನೋ ವಿನಂತಿ ಅಂದರೆ, ತಪ್ಪು ಮಾಡಿದವರಿಗೆ ಇಮಿಡಿಯೇಟ್ ಅವರಿಗೆ ಅರೆಸ್ಟ್ ಮಾಡಬೇಕು, ಕಾನೂನು ಕ್ರಮ ತಗೋಬೇಕು. ಅಂದರೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ. ತಪ್ಪಾದರೆ ಹಿಂಗೆ ವಕೀಲರಿಗೆ ಬಿಟ್ಟಿಲ್ಲಪ್ಪ ಅಂತಂದರೆ ನಾಳೆ ಸಮಾಜ ಸಾಮಾನ್ಯ ಜನರ ಗತಿ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಹಾಗಾಗಿ ಅದೇನೇ ಇರ್ಬೋದು ಮ್ಯಾಟ್ರು, ಬಟ್ ಇದು ಮಾಡೋದು ತಪ್ಪು. ಯಾಕಂದರೆ ಯಾರಿಗೆ ಬಡಿಯೋದು ನಾಳೆ ಜೀವ ಹೋಯ್ತಪ್ಪ ಅಂದ್ರೆ ಬರೋದಿಲ್ಲ. ಈ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ, ನನಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತೇಳಿ.
ಈ ಕೂಡಲೇ ಅವರಿಗೆ ಅರೆಸ್ಟ್ ಮಾಡ್ಬೇಕು ಇಮಿಡಿಯೇಟಾಗಿ. ಯಾಕಂದ್ರೆ ನಿನ್ನಿಂದ ಹೇಳಕತ್ತಾರ ಅರೆಸ್ಟ್ ಮಾಡಿ ಮಾಡ್ತೀವಿ ಮಾಡ್ತೀವಿ ಅನ್ನಕತ್ತಾರ. ಪೊಲೀಸರು ಒಟ್ಟು ಈ ಭಾಳ ನೆಗ್ಲಿಜೆನ್ಸಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನು ಈ ಮುಖಾಂತರ ನಿಮಗೆ ಬಾರ್ ಕೌನ್ಸಿಲರ್ ಅಧ್ಯಕ್ಷರು ಕೂಡ ಅವ್ರು ನನ್ನ ಪರವಾಗಿ ನನಗೆ ಇಲ್ಲಿ ಮುಖ ವಿನಂತಿ ಮಾಡ್ತೀನಿ, ಇವ್ರು 4 ಮಂದಿಗೆ ಅರೆಸ್ಟ್ ಆಗೋವರೆಗೆ ಕೂಡ ನೀವು ನಮಗೆ ಕ್ರಮ ತೊಗೊಳಕ್ಕೆ ನೀವು ಸಹಕರಿಸ್ಬೇಕಂತೇಳಿ ನಾನು ಬಾರ್ ಕೌನ್ಸಿಲ್ ಅಧ್ಯಕ್ಷರಿಗೆ, ಅದೇ ರೀತಿಯಾಗಿ ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಕೂಡ ಅವ್ರಿಗೆ ಅವ್ರ ಮೇಲೆ ಹಾಕಿ ಅವ್ರ ಮೇಲೆ ಕ್ರಮ ತೊಗೋಬೇಕು. ಯಾಕಂದರೆ ಆಲ್ರೆಡಿ 3-4 ಕೇಸ್ಗಳು ಅದಾವ ಅವ್ರ ಮೇಲೆ, ಆ ಕೇಸ್ ಶೀಟ್ ಇಟ್ಕೊಂಡು ಕೂಡ ಬಿಡ್ತಾರೆ, ಅದು ಕೂಡ ಮಾತು ಬಂದವು ಜಗಳದಾಗ. ಈ ವಿಚಾರವಾಗಿ ಈ ವಿಷಯನ ತೊಗೊಂಡು ನಾವು ಅಡ್ವೊಕೇಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಮೇಲೆ ಕೂಡ ಅವ್ರಿಗೆ ಕ್ರಮ ತೊಗೋಬೇಕು ಇಮಿಡಿಯೇಟಾಗಿ, ಅವ್ರ ಮೇಲೆ ಇಮಿಡಿಯೇಟ್ ಅರೆಸ್ಟ್ ಮಾಡಬೇಕು. ಅಂದರೆ ಮಾತ್ರ ಒಂದು ಸೌಖ್ಯತೆ ಕಾಪಾಡೋಕ್ಕೆ ಸಾಧ್ಯತೆ ಇಲ್ಲ, ಅಂದರೆ ಮತ್ತು ಜಗಳ ಅವು ಇವು ಹಾಕ್ಕೊಂತ ಹೋಗ್ತಾವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ನನ್ನ ಹೆಸರು ಗೀತಾ ಅಂತೇಳಿ. ನಮ್ಮ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಆ ವಿಡಿಯೋ ನಾನೇ ಮಾಡ್ತಾ ಇರೋದು. ನಾ ಇನ್ನೂ ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೆ. ನಮ್ಮ ಮನೆಯವ್ರದ್ದು ಇವತ್ತು ನಾವು ಶವ ನೋಡಬೇಕಾಗ್ತಿತ್ತು. ನಾನು ಯಾವೊಂದು ಅವರು ನನಗೆ ಹಿಂಗೆ ಹಿಡ್ಕೊಡ್ಲಿಲ್ಲ ಅಂದರೆ ಅವ್ರ ತಲೆ ಹೊಡೆದ್ಬಿಡ್ತಿದ್ರು. ಆ ತಲೆಗಳು ಎಲ್ಲ ಏಟುಗಳು ಪ್ರತಿಯೊಂದು ಇಲ್ಲೆಲ್ಲ ಎಲ್ಲ ಹೋಲಾಗಿದೆ, ಇಲ್ಲೆಲ್ಲ ಹೊಲಿಗೆ ಆಗಿದೆ. ಇನ್ನೊಬ್ಬರು ನನಗೆ ಬಡಗಿ ಹಿಡ್ಕೊಂಡು ಸಾಕಾಗೋವರೆಗೂ ಇಚ್ಚಿ ಮುಗಿಯೋವರೆಗೂ ಹೊಡೆದ್ರು. ಎಷ್ಟು ಚೀರಾಡಿದ್ರು ಒಬ್ಬರು ಬಂದು ನನಗೆ ಕಾಪಾಡಲಿಲ್ಲ. ಒಬ್ಬ ಹೆಣ್ಮಗಳಾಗಿ ನನ್ನ ರಕ್ಷಣೆ ಮಾಡಬೇಕಾಗಿತ್ತು. ಆಕೆ ನನ್ನ ಕೈ ಹಿಡಿದು ಗಂಡನ ಕಡೆಯಿಂದ ಹೆಚ್ಚು ಹೆಣ್ಮಕ್ಳಿಗೆ ಹೊಡಿಲಾರ ಜಾಗದಾಗೆಲ್ಲ ಹೊಡೆಸಿದ್ಲು. ಈ ಹೆಣ್ಮಕ್ಳಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ನಾನು, ಎಲ್ಲ ಅಕ್ಕ ತಂಗಿರಿ ನನಗೊಂದು ನ್ಯಾಯ ಕೊಡಿಸಿ. ಈ ಟಿವಿ ಮುಖಾಂತರ ಅವರಿಗೆ ಒಂದು ಶಿಕ್ಷೆ ಆಗಲಿ ಇಮಿಡಿಯೇಟ್ಲಿ. ಈ PSI ಸರ್ಗೂ ನಾನು ಬೇಡ್ಕೊಂತೀನಿ, ದಯವಿಟ್ಟು ಈ ಒಂದು.
ಅಣ್ಣ ತಮ್ಮರು ಜಗಳ ಆಡ್ತಾರೆ ಖರೆ, ಅವ್ರು ಅಣ್ಣ ತಮ್ಮರು ಅಣ್ಣ ತಮ್ಮರು ಆಡ್ಬೇಕು. ನಮ್ಮ ಮಗಳಿಗೆ, ಹೆಣ್ಣು ಮಗಳಿಗೆ ಹೆಂಗೆ ಹೊಡೆದ್ರು ಅವ್ರು? ಇಚ್ಛೆ ಬಂದಾಗ ಹೊಡಿಬಾರ್ದು ಜಾಗದಾಗ ಹೊಡ್ದಾರ ಅವರು. ಹೆಣ್ಮಕ್ಳು ಸೂಕ್ಷ್ಮ ಜಾಗದಾಗ ಹೊಡ್ದಾರ ಅವರು. ಅವ್ರಿಗೆ ಇನ್ನೂ ಕ್ರಮ ತೊಗೊಂಡಿಲ್ಲ, ಆ್ಯಕ್ಷನ್ ತೊಗೊಂಡಿಲ್ಲ. ಹೆಣ್ಮಗಳು ಆದಾಕಿ ಆಕೆ ಲೆಕ್ಚರ್ ಅದಾಳ ಕಾಲೇಜ್ನಾಗ, ಮಕ್ಳಿಗೆ ಪಾಠ ಹಿಂಗೆ ಹೇಳ್ಕೊಡ್ತಾಳೆ ಆಕೆ. ಆ ಥರ ಈಕಿನ್ನ ಹಿಡಿದು ಬಡಿಸ್ಯಾಳ ಆಕೆ ಗಂಡ್ರು ಕೂಡ. ಎಲ್ಲರೂ ಹಿಂಗೆ ಬಡ್ದಾರೆ. ಯಾವ ಕಾರಣಕ್ಕೆ ನಮ್ಮ ಮಗಳು ಬಡಿದ್ರು? ಆಕೆ ಏನು ತಪ್ಪು ಮಾಡ್ಯಾಳ? ಆಕೆ ಗಂಡನ ಸಾಯಿ ಬಿಡ್ತಾರಂತ ಅಡ್ಡ ಹೋದ್ಲಾಕಿ. ಅಡ್ಡ ಹೋದ್ರೆ ಒಂದು ಪೆಟ್ಟು ಬೀಳ್ಬೇಕು ಅಂಥದ್ದು ಹಿಡಿದು ಬಡ್ಗಿ ತೊಗೊಂಡು ಬೆನ್ನು ಬೆನ್ನು ಬಡ್ದಾರ, ಹೊಟ್ಟಿಗೆ ಒದ್ದಾರ, ಇಂಥ ಸೂಕ್ಷ್ಮ ಜಾಗಕ್ಕೆ ಒದ್ದಾರ. ಅವ್ರೇನು ಮನುಷ್ಯರ ರಾಕ್ಷಸರ? ಅವ್ರಿಗೆ ಜೈಲಿಗೆ ಹಾಕ್ಸತನ ನಾವು ಬಿಡಲ್ಲ. ನೀವು ತಗೋಬೇಕ್ರಿ, ನೀವು ಕ್ರಮ ತಗೊಳ್ಳೇಬೇಕು ನೀವು. ಅವರು ಇನ್ನು ರಾಜಾರೋಷಾಗಿ ಅಡ್ಡಾಡ್ತಾರೆ, ಆದ್ರೆ ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ. ಮಹಿಳೆಯರಿಗೆ ಅವ್ರು ಕೈ ಮಾಡೋ ಹಕ್ಕು ಯಾಕೈತೆ ಅವ್ರಿಗೆ? ಇನ್ನೊಬ್ಬರ ಮಕ್ಳಿಗೆ ಕೈ ಮಾಡಬಾರ್ದು ಅವರು. ಅಂಥದ್ದು ಇಷ್ಟು ನಮೂನಿ ಹೊಡೆದಾರಂದಿಂದ ಈ ಊರು ಪೊಲೀಸರು ಆ್ಯಕ್ಷನ್ ತಗೋವಲ್ರು. ಯಾಕೆ ತಗೋವಲ್ರು? ಅದನ್ನು ನಾವು ಕೇಳ್ತೀವಿ ನಾವು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.